ಮೀಸಲಾತಿಯನ್ನ ಹೆಚ್ಚಿಸ್ಕೋಬೇಕು ಅಂತಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಹಿಂದುಳಿದ ವರ್ಗದವರ ಹಕ್ಕುಗಳ ರಕ್ಷಣೆ ಮಾಡೋದಕ್ಕೆ, ಅವರ ಮೀಸಲಾತಿಯನ್ನ ಹೆಚ್ಚುಗೊಳಿಸೋದಕ್ಕೆ ಒಂದು ಬದ್ಧತೆ ತೋರಿಸಿರೋದು. ಬೇರೆ ಯಾವ ಪಕ್ಷಗಳು ಕೂಡ ಆ ಬದ್ಧತೆಯನ್ನು ತೋರಿಸಿಲ್ಲ. ಅದರಲ್ಲೂ ಬಿಜೆಪಿ ಅಂತೂ ಮೊದಲಿಂದಲೂ ಕೂಡ ಹಿಂದುಳಿದ ವರ್ಗದವರಿಗೆ ಮೀಸಲಾತಿಯನ್ನು ವಿರೋಧಿಸ್ಕೊಂಡ್ ಬಂದಿದೆ. ಅದು ಯಾವಾಗಲೂ ಕೂಡ ನಮಗೆ ಮೀಸಲಾತಿಯನ್ನ ಜಾಸ್ತಿ ಮಾಡ್ಕೊಡೋದಿಲ್ಲ ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಇವತ್ತು ನೋಡಿ, MC Venugopal sir ಅವರು ಮಾತನಾಡ್ತಾ ಹೇಳಿದ್ರು, ಇವತ್ತು ನಾವು ಹಿಂದುಳಿದ ವರ್ಗದವರಾಗ್ಲಿ ದಲಿತರಾಗ್ಲಿ ನಮ್ಮ ಮೀಸಲಾತಿನ ಜಾಸ್ತಿ ಮಾಡ್ಕೋಬೇಕು ಅಂತಂತಂದ್ರೆ ಎಷ್ಟೆಲ್ಲ ವರ್ಷಗಳ ಕಾಲ ನಾವು ಹೋರಾಟ ಮಾಡಬೇಕು. ನಾವು 10 ವರ್ಷಗಳ ಕಾಲ ಮಂಡಲ್ ಕಮಿಷನ್ ವರದಿ ಬರೋದಕ್ಕೆ ಜಾಸ್ತಿ ಮಾಡ್ಬೇಕಾಯ್ತು, ಹೋರಾಟ ಮಾಡ್ಬೇಕಾಯ್ತು. ಆದ್ರೆ ಬಿಜೆಪಿ ಸರ್ಕಾರ ಇವತ್ತು EWS ಕ್ಯಾಟಗರಿಯಲ್ಲಿ ಅಂತಂದ್ರೆ ಮೇಲ್ಜಾತಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದಿರೋರಿಗೆ ಅಂತ ಹೇಳಿ ಯಾವುದೇ ಒಂದು ಹೋರಾಟ ಇಲ್ಲದೆ, ಅವ್ರು ಯಾವ ಬೀದಿ ಬಂದು ಪ್ರತಿಭಟನೆ ಮಾಡಲಿಲ್ಲ, ಯಾರು ಹೋಗಿ ಸರ್ಕಾರನ ಒತ್ತಾಯ ಮಾಡಲಿಲ್ಲ. ಆದ್ರೆ 4% ಇರುವಂತ ಜನಸಂಖ್ಯೆಗೆ 10% ರಿಸರ್ವೇಶನ್ ನ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಕೊಡ್ತಾರೆ. ಸೊ ಬಿಜೆಪಿ ಪಕ್ಷದ ಒಂದು ನಿಷ್ಠೆ ಯಾವ ವರ್ಗಗಳ ಪರವಾಗಿದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು. ಅವ್ರು ಹೋರಾಟ ಮಾಡದೆ ಹೋದ್ರು, ಅವ್ರು ಕೇಳದೆ ಹೋದ್ರು ಕೂಡ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಅವ್ರು EWS reservation ತರ್ತಾರೆ. ಆ ಮೀಸಲಾತಿ ಅನ್ನೋ ಒಂದು ಕಲ್ಪನೆ ಏನಿರುತ್ತೆ, ಮೂಲ ಪರಿಕಲ್ಪನೆ, ಅದನ್ನೇ ಡೈಲ್ಯೂಟ್ ಮಾಡ್ತಾರೆ, ಗೊಂದಲ ಸೃಷ್ಟಿ ಮಾಡ್ತಾರೆ. ಸೊ ಹಾಗಾಗಿ ಬಿಜೆಪಿ ಮೇಲ್ವರ್ಗಗಳ ಪರವಾಗಿ ಕೆಲಸ ಮಾಡ್ತಾರೆ ಹೊರತು ನಾವು ಹಿಂದುಳಿದ ವರ್ಗದವ್ರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಹಿಂದುಳಿದ ವರ್ಗದವರು ನಾವು ಕೂಡ ಸಮಾಜದಲ್ಲಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಪ್ರಬಲರಾಗಬೇಕು ಅಂತಂದ್ರೆ ನಮಗೆ ಬೇರೆ ದಾರಿ ಇಲ್ಲ. ನಾವು ಯಾರು ನಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ತೇವೆ, ನಮ್ಮ ಮೀಸಲಾತಿ ಜಾಸ್ತಿ ಮಾಡಿಸ್ಕೊಡ್ತಾರೆ, ಜಾತಿ ಗಣತಿ ಮೂಲಕ ಎಲ್ಲ ಜಾತಿಗಳನ್ನು ಕೂಡ ಗುರುತಿಸಿ ಅವ್ರಿಗೆ ಯಾರು ಹಿಂದೆ ಇದ್ದಾರೆ ಅಂತ ತಿಳ್ಕೊಂಡು ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡುತ್ತೆ ಅಂತ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅಂತ ಒಂದು ಪ್ರಾಮಿಸ್, ಅಂತ ಒಂದು ಭರವಸೆ ಕೊಟ್ಟಿರೋದು ಅಂದ್ರೆ ಕಾಂಗ್ರೆಸ್ ಪಕ್ಷ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಕೂಡ ಹಿಂದುಳಿದ ವರ್ಗದವರು ನಿಮ್ಮ ಏಳಿಗೆಗೋಸ್ಕರ, ನಮ್ಮ ಹಿತರಕ್ಷಣೆಗೋಸ್ಕರ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಈಗಾಗಲೇ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ತಮ್ಮನ್ನೆಲ್ಲ ಉದ್ದೇಶಿಸಿ ಸುದೀರ್ಘವಾಗಿ ಮಾತನಾಡಿದ್ದಾರೆ. ನಾನು ಹೆಚ್ಚು ಮಾತನಾಡಕ್ಕೆ ಹೋಗಿದ್ದಿಲ್ಲ, ತಮ್ಮಲ್ಲಿ ಮನವಿ ಮಾಡಲಿಕ್ಕೆ ಇಚ್ಛೆಯನ್ನ ಪಡ್ತೇನೆ. ಈಗಾಗಲೇ ನಾವು ಹಿಂದುಳಿದ ವರ್ಗಗಳು, ಏನೋ ಮೈಕ್ರೋ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಂತ ನಾವೇನು ಹೇಳ್ತೀವಿ, ನಮ್ಮ ತಾಲೂಕು ಸಮಿತಿಗಳಾಗ್ಲಿ ಇನ್ನಿತರೆ ನಾಮನಿರ್ದೇಶನಗಳಾಗ್ಲಿ ಇವೆಲ್ಲಕ್ಕೂ ಕೂಡ ನಾವು ಸೂಕ್ತ ಸ್ಥಾನಮಾನವನ್ನ ದೊರಕಿಸಿದ್ದೇವೆ. ಇವತ್ತಿನ ದಿವಸ ಲೋಕಸಭಾ ಚುನಾವಣೆ ಬಂದಿದೆ. ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ, ಯಾವ ಪಕ್ಷ ಸಂಕಷ್ಟದ ಪರಿಸ್ಥಿತಿಯಲ್ಲಿ, ನೋವಿನ ಸಂದರ್ಭದಲ್ಲಿ ನಿಮ್ಮೊಟ್ಟಿಗೆ ನಿಲ್ತೋ, ಯಾವ ಒಂದು ಪಕ್ಷ ಕೊಟ್ಟ ಮಾತಿನಂತೆ ನಡೀತೋ, ನುಡಿದಂತೆ ನಡೀತೋ, ಕೊಟ್ಟ ಭರವಸೆಗಳನ್ನ ಈಡೇರಿಸ್ತೋ, ಯಾವ ಪಕ್ಷ ಸಂವಿಧಾನದ ಮೂಲ ತತ್ವ ಸಿದ್ಧಾಂತಗಳಂತೆ ಸಂವಿಧಾನದ ಪ್ರಕಾರವಾಗಿ ಶಾಸನವನ್ನ ರಚಿಸಿ ಬಡವರಿಗೆ, ಹಿಂದುಳಿದವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಮಹಿಳೆಯರಿಗೆ ಎಲ್ಲರೂ ಕೂಡ ಸಮಾನವಾಗಿ ಸರ್ಕಾರದ ಮೂಲಭೂತ ಸೌಕರ್ಯಗಳಾಗಿರಲಿ, ಇನ್ನಿತರೆ ಮೂಲಭೂತಗಳಾಗಿರಲಿ, ಇವೆಲ್ಲವನ್ನು ಕೂಡ ಸಮಾನವಾಗಿ ಹಂಚ್ತಾ ಇದೆಯೋ ಅಂತ ಪಕ್ಷ ಕಾಂಗ್ರೆಸ್ ಪಕ್ಷದ ಕೈಯನ್ನ ತಾವೆಲ್ಲರೂ ಕೂಡ ಸೇರಿ ಬಲಪಡಿಸಬೇಕು ಅಂತ ತಮ್ಮಲ್ಲಿ ನಾನು ಕೈ ಮುಗಿದು.